ಹಲೋ ಗೆಳೆಯರೇ, ನಮಸ್ಕಾರ. ಭಕ್ತರೇ, ನಿಮ್ಮ ಜೀವನದಲ್ಲಿ ಒಮ್ಮೆಲೇ ಎಲ್ಲವೂ ಗಂಡಾಂತರವಾಗ್ತಿದೆ ಎಂದು ಅನಿಸುತ್ತಿದೆಯಾ? ಶಾಂತವಾಗಿದ್ದ ಮನೆ ಜಗಳಗಳಿಂದ ತುಂಬಿಕೊಳ್ಳೋದು, ಒಳ್ಳೆಯ ಕೆಲಸಗಳು ಹಠಾತ್ ಅಡ್ಡಿ ಎದುರಿಸುವುದು, ಮನಸ್ಸು ಕಾರಣವಿಲ್ಲದೆ ಭಾರವಾಗುವುದು, ಇವೆಲ್ಲ ಯಾಕೆ ಆಗುತ್ತದೆ ಗೊತ್ತಾ? ಶ್ರೀಕೃಷ್ಣರು ಗೀತೆಯಲ್ಲಿ ಹೇಳುವುದೇ, ಗುರುತುಗಳನ್ನು ಗಮನಿಸಿ, ಜೀವನ ನಿಮಗೆ ಸಂದೇಶ ಕೊಡುತ್ತದೆ. ಇಂದು ನಾವು ನೋಡೋದು ಕೆಟ್ಟ ದಿನಗಳು ಪ್ರಾರಂಭವಾಗುವ ಏಳು ದೊಡ್ಡ ಸೂಚನೆಗಳು ಮತ್ತು ಅವಕ್ಕೆ ಕೃಷ್ಣನ ಉಪದೇಶ. ಪೂರ್ಣವಾಗಿ ಕೇಳಿ, ತುಂಬಾ ಜನರಿಗೆ ಹಂಚಿ. ನಮಸ್ಕಾರ. ಒಂದು, ಮನಸ್ಸು ಕಾರಣವಿಲ್ಲದೆ ಭಾರವಾಗುವುದು. ನೀವು ಏನೂ ಮಾಡದೇ ಇದ್ದರೂ, ಹರ್ಷವಾಗಿರಬೇಕಾದ ಸಮಯಲ್ಲೂ ಮನಸ್ಸು ಒಮ್ಮೆಲೆ ಭಾರವಾಗುತ್ತದೆ. ಕೋಪ, ದುಃಖ, ಚಿಂತೆ, ಕಾರಣವೇ ಕಾಣದು. ಇದು ಮನಸ್ಸಿನ ಶಕ್ತಿ ಕಡಿಮೆಯಾಗುತ್ತಿರುವುದರ ಗುರುತು. ಕೃಷ್ಣನು ಹೇಳುತ್ತಾನೆ, ಅಶಾಂತ ಮನಸ್ಸು ದುಃಖದ ಮೊದಲ ಕರೆ. ಇಲ್ಲಿ ನಡೆದಿರುವುದು, ನಿಮ್ಮ ಜೀವನದಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗಿದೆ ಮತ್ತು ನಿಮ್ಮ ಮನಸ್ಸು ಅದನ್ನು ಪತ್ತೆಹಚ್ಚಿದೆ. ಪರಿಹಾರ: ಓಂ ನಮೋ ನಾರಾಯಣಾಯ ಜಪ, ಐದು ನಿಮಿಷ ಆಳವಾದ ಉಸಿರಾಟ, ಜೀವನಕ್ಕೆ ಬಂದವರನ್ನು ದೂಷಿಸದೆ ಸ್ವಲ್ಪ ಮೌನ. ಮನಸ್ಸು ಶಾಂತಪಟ್ಟಾಗ ದುರಿತದ ಅರ್ಧ ಶಕ್ತಿಯೇ ಕಡಿಮೆಯಾಗುತ್ತದೆ. ಎರಡು, ನಿಮಗೆ ಬೇಕಾದ ಜನ ದೂರವಾಗುವುದು. ಕೆಟ್ಟ ದಿನಗಳು ಬರುವ ಮುನ್ನ ಅತ್ಯಂತ ಆಸರೆಯಾಗಿದ್ದ ಜನ ಹಠಾತ್ ನಿಮ್ಮಿಂದ ದೂರಾಗುತ್ತಾರೆ. ಸ್ನೇಹಿತರು ದೂರ, ಮನೆಯಲ್ಲಿ ಬೆಂಬಲ ಕಡಿಮೆ, ಕೇಳುವವರು ಇರುವುದಿಲ್ಲ. ಇದು ದೇವರ ದೊಡ್ಡ ವ್ಯವಸ್ಥೆ. ಕೃಷ್ಣನು ಹೇಳುತ್ತಾನೆ, ಸರಿ ಜನರನ್ನು ದೂರ ಮಾಡುವುದು ಬ್ರಹ್ಮಾಂಡದ ದಂಡನೆ ಅಲ್ಲ, ಮುಂದಿನ ಅಧ್ಯಾಯಕ್ಕೆ ನಿನ್ನನ್ನು ಸಿದ್ಧಪಡಿಸುವ ಕ್ರಮ. ನಿಮಗೆ ಸಹಾಯಕವಾಗಬೇಕಿದ್ದವರು ಈ ಸಮಯದಲ್ಲಿ ದೂರಾಗುತ್ತಾರೆ, ಏಕೆಂದರೆ ಈ ದುರಿತವನ್ನು ನೀವೇ ತಾಳ್ಮೆಯಿಂದ ದಾಟಬೇಕು. ಪರಿಹಾರ: ಯಾರನ್ನೂ ಹಿಡಿದುಕೊಳ್ಳಬೇಡಿ, ದೂರು ಕೊಡುವುದನ್ನು ತಪ್ಪಿಸಿ, ಮನಸ್ಸನ್ನು ದೇವರ ಕಡೆ ತಿರುಗಿಸಿ. ಮೂರು, ಹಣ ವ್ಯರ್ಥವಾಗುವುದು. ಚಿಕ್ಕ ಚಿಕ್ಕ ಕೆಲಸಕ್ಕೆ ದೊಡ್ಡ ಖರ್ಚು. ಎಲ್ಲಿ ನೋಡಿದರೂ ಹಣ ಹೊರ ಹೋಗುವುದು, ಬರುವುದಕ್ಕಿಂತ ಹೋಗುವುದೇ ಹೆಚ್ಚು. ಇದು ಕೆಟ್ಟ ದಿನಗಳ ಸ್ಪಷ್ಟ ಗುರುತು. ಹಣವೆಂದರೆ ಶಕ್ತಿ. ಶಕ್ತಿ ಕುಂದಿದಾಗ ಸಂಪತ್ತು ಕೂಡ ಹರಿದು ಹೋಗುತ್ತದೆ. ಕೃಷ್ಣನು ಹೇಳುತ್ತಾನೆ, ಹಣ ಕಳೆದು ಹೋದಾಗ ಅದು ಪಾಠವಾಗುತ್ತದೆ, ಮಾನ ಕಳೆದು ಹೋದಾಗ ಅದು ಶಿಕ್ಷೆ. ದುರಿತ ಕಾಲದಲ್ಲಿ ಹಣವನ್ನು ಹಿಡಿದುಕೊಳ್ಳಲು ಆಗುವುದಿಲ್ಲ, ಆದರೆ ವ್ಯರ್ಥವಾಗುವುದನ್ನು ತಡೆಯಬಹುದು. ಪರಿಹಾರ: ಹೊಸ ಸಾಲ ಬೇಡ, ಹೊಸ ಹೂಡಿಕೆ ಬೇಡ, ಹವ್ಯಾಸಿ ಖರ್ಚು ಸಂಪೂರ್ಣ ನಿಲ್ಲಿಸಿ. ಶುಕ್ರವಾರ ಲಕ್ಷ್ಮೀ ದೀಪ ಹಚ್ಚಿ. ನಾಲ್ಕು, ಸಣ್ಣ ಕೆಲಸವು ದೊಡ್ಡ ಸಮಸ್ಯೆಯಾಗುವುದು. ಒಂದು ಚಿಕ್ಕ ಕೆಲಸಕ್ಕೂ ಮೂರು ಅಡ್ಡಿ, ನಾಲ್ಕು ವಿಳಂಬ. ಒಂದು ಫಾರ್ಮ್ ಸಲ್ಲಿಸುವುದಕ್ಕೂ ತೊಂದರೆ. ಸಣ್ಣ ಸಮಸ್ಯೆಗಳು ದೊಡ್ಡ ಗಂಡಾಂತರ. ಇದು ಸಮಯ ನಿಮ್ಮ ಪರ ಇರುವುದಿಲ್ಲ ಎಂಬ ಸೂಚನೆ. ಕೃಷ್ಣನು ಹೇಳುತ್ತಾನೆ, ಸಮಯವೇ ದೇವರು. ಅದು ವಿರೋಧಿಸಿದಾಗ ಕೆಲಸಗಳು ನಿಲ್ಲುತ್ತವೆ. ದೇವರು ನಿಮಗೆ ಹೇಳುತ್ತಾನೆ, ನಿಲ್ಲು, ಓಡುವುದನ್ನು ಬಿಡು, ಯೋಚಿಸು. ಪರಿಹಾರ: ಶನಿವಾರ ಕೆಲಸ ಆರಂಭಿಸಬೇಡಿ. ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆ ನಡುವಿನ ಸಮಯದಲ್ಲಿ ಮುಖ್ಯ ಕೆಲಸ ಮಾಡಿ.
ಮನಸ್ಸು ಜಜ್ಜಿಕೊಳ್ಳುತ್ತಿರುವಾಗ ಶಾಂತವಾಗಿರಿ. ಐದು ನಿದ್ರೆ ಸರಿಯಾಗಿ ಬರದೇ ಇರುವುದು. ಮನಸ್ಸು ಒಗ್ಗಟ್ಟು ಕಳೆದುಕೊಂಡಾಗ ನಿದ್ರೆ ತಪ್ಪುತ್ತದೆ. ಯಾವುದೇ ಶಬ್ದ, ಯಾವುದೇ ಯೋಚನೆ ಹೃದಯಕ್ಕೆ ಒತ್ತಡ ತರುತ್ತದೆ. ಇದು ಆತ್ಮಶಕ್ತಿ ಕುಸಿತದ ಗುರುತು. ಕೃಷ್ಣನು ಹೇಳುತ್ತಾನೆ, ಅತಿ ಚಿಂತೆ ಅತಿ ದೊಡ್ಡ ಶತ್ರು. ಪರಿಹಾರ: ರಾತ್ರಿಯಲ್ಲಿ ನೀಲ ಬಣ್ಣದ ದೀಪ, ಹಾಸಿಗೆಯ ಬಳಿ ಓಂ ನಾರಾಯಣ ಜಪ. ಫೋನ್ ರಾತ್ರಿಯಲ್ಲಿ ಒಂದು ಗಂಟೆ ಮೊದಲು ತಪ್ಪಿಸಿಕೊಳ್ಳಿ. ಆರು ಮನೆಯಲ್ಲೇ ನಕಾರಾತ್ಮಕ ಶಕ್ತಿ ಹೆಚ್ಚಾಗುವುದು. ಅನಗತ್ಯ ಜಗಳ, ಗಲಾಟೆ, ಹಿಂಸಾತ್ಮಕ ಪದಗಳು, ಭಯ, ಹಠಾತ್ ಮನೆಯಲ್ಲಿ ಗದ್ದಲ ಹೆಚ್ಚಾಗುವುದು. ಇದು ಮನೆಗೆ ದುರುದ್ದೇಶದ ಶಕ್ತಿಗಳು ಪ್ರವೇಶಿಸುತ್ತಿವೆ ಎಂಬ ಸೂಚನೆ. ಕೃಷ್ಣನು ಹೇಳುತ್ತಾನೆ, ಶಾಂತ ಮನೆ ದೇವರ ಮಂದಿರ. ಶಬ್ದ ಮಾಡಿದಲ್ಲಿ ದುರಿತಕ್ಕೆ ದಾರಿ. ಪರಿಹಾರ: ಪ್ರತಿದಿನ ಬೆಳಗ್ಗೆ ಗಂಗೆ ಹಾರತಿ ಹಾಡು. ಶನಿವಾರ ಉಪ್ಪು ನೀರಿನಿಂದ ಕೊಠಡಿ ತೊಳೆಯಿರಿ. ಗೋಧಿಗೆ ನಾರಿಂಜಿಗೆ ವಾಸನೆ ಹರಡಿ. ದೀಪವನ್ನು ದಕ್ಷಿಣ ದಿಕ್ಕಿಗೆ ಹಚ್ಚಬೇಡಿ. ಏಳು ದೈವಭಕ್ತಿ ಕಡಿಮೆಯಾಗುವುದು. ಇದು ಕೆಟ್ಟ ದಿನಗಳ ಅತ್ಯಂತ ದೊಡ್ಡ ಗುರುತು. ಪೂಜೆಗೆ ಮನಸ್ಸು ಬರದೇ ಇರುವುದು, ಜಪಕ್ಕೆ ಮನಸ್ಸು ಇರದೇ ಇರುವುದು, ಮನೆ ದೇವರ ಕಡೆ ಗಮನ ಕಡಿಮೆ. ಇದು ನಿಮ್ಮ ಮೇಲೆ ಸಮೇತವಾಗಿ ನಕಾರಾತ್ಮಕ ಶಕ್ತಿಗಳು ಪ್ರಭಾವ ಬೀರತೊಡಗಿದ್ವೆ ಎಂಬ ಸಂಕೇತ. ಕೃಷ್ಣನು ಹೇಳುತ್ತಾನೆ, ಭಕ್ತಿ ಕಡಿಮೆಯಾದಲ್ಲಿ ದುಃಖ ಹೆಚ್ಚುತ್ತದೆ. ಪರಿಹಾರ: ಪ್ರತಿದಿನ ಕೇವಲ ಮೂರು ನಿಮಿಷದ ಧ್ಯಾನ, ಗೋವಿಂದ ಗೋವಿಂದ ಜಪ, ಭಕ್ತಿ ಗೀತೆ ಕೇಳಿ, ಮನೆಯ ದೇವರಿಗೆ ನೀರು ಅರ್ಪಣೆ. ಕೃಷ್ಣನ ಕೊನೆಯ ಸಂದೇಶ: ಗೆಳೆಯರೇ, ಕೆಟ್ಟ ದಿನಗಳು ಬರುವುದು ತಪ್ಪಲ್ಲ, ಅವು ನಿಮ್ಮನ್ನು ಬೆಳೆಸಲು ಮಾತ್ರ ಬರುತ್ತವೆ. ದುಃಖ ಬಂದಾಗ ದೇವರನ್ನು ದೂರವಿಡಬೇಡಿ, ತನ್ನತ್ತ ಇನ್ನೂ ಹತ್ತಿರಕ್ಕೆ ಕರೆದುತ್ತಾನೆ. ಶ್ರೀಕೃಷ್ಣನು ಹೇಳಿದ ಒಂದು ಮಹಾನ್ ವಾಕ್ಯ: ಸಮಸ್ಯೆಗಳು ನಿನ್ನನ್ನು ಮುರಿಯಲು ಅಲ್ಲ, ನಿನ್ನನ್ನು ಹೊಸ ರೂಪದಲ್ಲಿ ಕಟ್ಟಲು. ನಿಮ್ಮ ದುರಿತ ದಿನಗಳು ಬೇಗ ಹೋಗಲಿ. ನಿಮಗೆ ಶಾಂತಿ, ಸಮೃದ್ಧಿ, ಭಕ್ತಿ ತುಂಬಿರಲಿ. ಹರೇ ಕೃಷ್ಣ, ನಮಸ್ಕಾರ.